Sidlaghatta ವಿಧಾನಸಭಾ ಕ್ಷೇತ್ರದ ಶಾಸಕ bnravikumar ಅವರ ವತಿಯಿಂದ ತಮಿಳುನಾಡಿನ ಮೇಲ್ಮತ್ತೂರು ಓಂ ಶಕ್ತಿ ದೇವಸ್ಥಾನಕ್ಕೆ 2 ದಿನಗಳ ಉಚಿತ ಪ್ರವಾಸ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಶಿಡ್ಲಘಟ್ಟದಲ್ಲಿ ಸುಮಾರು 5 ವರ್ಷಗಳಿಂದ ನಿರಂತರವಾಗಿ JDS ಮುಖಂಡ ರವಿಕುಮಾರ್ ಅವರ ನೇತೃತ್ವದಲ್ಲಿ ಅಪಾರ ಜನಸಂಖ್ಯೆಯಲ್ಲಿ ಓಂ ಶಕ್ತಿ ದೇವಾಲಯಕ್ಕೆ ತೆರಳಲು ಉಚಿತ ಬಸ್ಗಳ ವ್ಯವಸ್ಥೆಯನ್ನು ಕಲ್ಪಿಸುತ್ತಾ ಬಂದಿದ್ದು, ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ನಗರದ 9ನೇ ವಾರ್ಡ್, 6ನೇ ವಾರ್ಡ್, ಸಿದ್ಧಾರ್ಥನಗರ ಸೇರಿದಂತೆ ಹಲವು ವಾರ್ಡ್ಗಳಿಂದ ಓಂ ಶಕ್ತಿ ದೇವಾಲಯಕ್ಕೆ ತೆರಳಲು ಇಂದು ಉಚಿತ ಬಸ್ ವ್ಯವಸ್ಥೆಯನ್ನು ಕಲ್ಪಿಸಲಾಗಿತ್ತು. ಇದೇ ವೇಳೆ ಓಂ ಶಕ್ತಿ ಮಾಲಾಧಾರಿಗಳು ಕ್ರಾಂತಿ ನ್ಯೂಸ್ನೊಂದಿಗೆ ಮಾತನಾಡಿ, ಶಾಸಕ ರವಿ ಅಣ್ಣನವರು ಪ್ರತಿ ವರ್ಷವೂ ನಮ್ಮೆಲ್ಲರನ್ನ ಉಚಿತವಾಗಿ ಓಂ ಶಕ್ತಿ ದೇವಿಯ ದರ್ಶನ ಪಡೆಯಲು ಎಲ್ಲ ರೀತಿಯ ಸಹಕಾರವನ್ನು ನೀಡುತ್ತಾ ಉಚಿತ ಬಸ್ ವ್ಯವಸ್ಥೆಯನ್ನ ಕಲ್ಪಿಸುತ್ತಾ ಬಂದಿರ್ತಾರೆ. ಮಧ್ಯಮ ವರ್ಗದವರು ಖಾಸಗಿಯಾಗಿ ಮಾಲೆಯನ್ನ ಧರಿಸಿ ಹೋಗಬೇಕಾದ್ರೆ 5,000ರಿಂದ 6,000 ರೂಪಾಯಿ ಖರ್ಚಾಗುತ್ತೆ. ರವಿ ಅಣ್ಣನವರು ಉಚಿತವಾಗಿ ಕಳಿಸ್ತಿದ್ದಾರೆ. ಇವರಿಗೆ ದೇವರು ಆರೋಗ್ಯ ನೀಡಲಿ ಅಂತ ಶುಭ ಹಾರೈಸಿದ್ರು.
ಸುಮಾರು 5 ವರ್ಷಗಳಿಂದ ನಿರಂತರವಾಗಿ ನಗರಾದ್ಯಂತ ಸಾವಿರಾರು ಓಂ ಶಕ್ತಿ ಮಾಲಾಧಾರಿಗಳನ್ನ ತಮಿಳುನಾಡಿನ ಮರುವತ್ತೂರು ಒಂದು ಏನು ಓಂ ಶಕ್ತಿ ದೇವಾಲಯಕ್ಕೆ ಶಿಡ್ಲಘಟ್ಟ ನಗರಾದ್ಯಂತ ಅನೇಕ ಓಂ ಶಕ್ತಿ ಮಾಲಾಧಾರಿಗಳನ್ನು ಉಚಿತವಾಗಿ ಪ್ರವಾಸವನ್ನ ಕೈಗೊಂಡಿರುವಂಥದ್ದು. ಈಗಾಗಲೇ ನಾವು ಶಿಡ್ಲಘಟ್ಟ ನಗರದ 8ನೇ ವಾರ್ಡ್ ನಲ್ಲಿಮರದಳ್ಳಿಯಲ್ಲಿ ಇರ್ತಕ್ಕಂಥದ್ದು. ಈಗ ನಮ್ಮ ಜೊತೆಗೆ ಓಂ ಶಕ್ತಿ ಮಾಲಾಧಾರಿಗಳು, ಓಂ ಶಕ್ತಿಯನ್ನ ಧರಿಸಿರ್ತಕ್ಕಂಥ ಮಾಲಾಧಾರಿಗಳು ನಮ್ಮೊಂದಿಗೆ ಇದ್ದಾರೆ. ಅವ್ರನ್ನೇ ಒಂದು ಮಾತಾಡ್ಸಕ್ಕಂಥ ಒಂದು ಪ್ರಯತ್ನವನ್ನ ಮಾಡೋಣ. ಹೇಳಿ, ನಿಮ್ಗೆ ಯಾವ ರೀತಿ ಅನ್ನಿಸ್ತಿದೆ? ಈಗ ನೀವು ಖಾಸಗಿಯಾಗಿ ಹೋಗ್ಬೇಕಾದ್ರೆ ಸುಮಾರಷ್ಟು ಹಣ ಆರ್ಥಿಕವಾಗಿ.
ಲಕ್ಷ್ಮಿ, ನಮ್ಮ ಶಿಡ್ಲಘಟ್ಟ ತಾಲೂಕು ನಳ್ಳಿಮರದಳ್ಳಿ. ನಾವು ಸುಮಾರು 5 ವರ್ಷಗಳಿಂದ ಉಚಿತವಾಗಿಯೇ ತಮಿಳುನಾಡಿನ ಓಂಶಕ್ತಿಗೆ ಹೋಗುತ್ತಿದ್ದೀರಿ. ಇದರಿಂದ ಅನೇಕ ಮಹಿಳೆಯರಿಗೆ ತುಂಬ ಸೌಲಭ್ಯವಾಗುತ್ತಿದೆ. ಸುಮಾರು 5 ವರ್ಷಗಳಿಂದ ಉಚಿತವಾಗಿ ಆಹಾರವನ್ನು ಕೊಟ್ಟು ಮೇಲೂ ರವಿ ಅವರು ನಮಗೆ ತುಂಬ ಸೌಲಭ್ಯವನ್ನು ಒದಗಿಸುತ್ತಿದ್ದಾರೆ.
ನಮಸ್ಕಾರ. ರವಿ ಅವರು 5 ವರ್ಷಕ್ಕಿಂತ ಮುಂಚೆಯಿಂದನೂ ನಮ್ಮನ್ನು ಕಳಿಸ್ಕೊಡ್ತಾ ಇದ್ದಾರೆ. ಎಲ್ಲರಿಗೂ ಒಳ್ಳೇದಾಗಿದೆ. ನಾವು ಅವ್ರಿಗೆ ಒಳ್ಳೇದನ್ನೇ ಬಯಸ್ತೀವಿ ಯಾವತ್ತೂ. ನಿರಂತರವಾಗಿ ಅವ್ರು 5 ವರ್ಷದಿಂದ ಕಳಿಸ್ತಾ ಇದ್ದಾರೆ. ನಾವೇ ಓನಾಗಿ ಹೋಗ್ಬೇಕಾದ್ರೆ 5-6 ಸಾವಿರ ಖರ್ಚಾಗುತ್ತೆ. ಅದು ಏನೂ ಇಲ್ದಿರ ಅವ್ರು ಕಳಿಸ್ಕೊಡ್ತಾ ಇದ್ದಾರೆ. ಎಲ್ಲರಿಗೂ ಒಳ್ಳೇದಾಗಿದೆ.
ಇದೇ ಈ ಕ್ಷಣದ ವಿಶೇಷ. ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಸದಾ ವೀಕ್ಷಿಸಿ Kranti news Kannada. ವರದಿ ಲೋಕೇಶ್ ಶಿಡ್ಲಘಟ್ಟ. ಪ್ರಗತಿಪರ ಸಮಾಜಕ್ಕಾಗಿ ಸದಾ ನಮ್ಮದೊಂದು ನಿರಂತರ ಕ್ರಾಂತಿ.